ಹಾಯ್ ಹಲೋ ವೀಕ್ಷಕರೇ, welcome back to my channel. ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮಗೆ ತುಂಬ ಬಿಳಿ ಕೂದಲು ಸಮಸ್ಯೆ ಕಾಡ್ತಾ ಇದೆಯಾ? ನೀವು ಎಷ್ಟೇ ಒಂದು ಪ್ರಯತ್ನ ಪಟ್ಟು ಕೂಡ ನಿಮ್ಮನ್ನು ಅದರಿಂದ ಕಡಿಮೆ ಆಗ್ತಾನೇ ಇಲ್ಲ ಅಂದಾಗ ಖಂಡಿತವಾಗ್ಲೂ ಇವತ್ತಿನ ರೆಮಿಡಿ ನಿಮ್ಮ ಸಲುವಾಗಿ. ಖಂಡಿತ ಇದನ್ನು ಉಪಯೋಗ ಮಾಡಿಕೊಂಡ್ರೆ ನೀವು ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ಕಪ್ಪು ಮಾಡ್ಕೋಬಹುದು. ಯಾವುದೇ ಒಂದು ಕೆಮಿಕಲ್ ಬಳಸದೆ ನೈಸರ್ಗಿಕವಾಗಿ ಮನೆಯಲ್ಲಿ ನ್ಯಾಚುರಲ್ ಆದ ಇಂಗ್ರೀಡಿಯೆಂಟ್ನ ಬಳಸ್ಕೊಂಡು ಕೂದಲನ್ನು ಕಪ್ಪು ಮಾಡ್ಕೋಬಹುದು ಹಾಗೂ ನೈಸರ್ಗಿಕವಾಗಿ ಕೂದಲು ಬೆಳವಣಿಗೆ ಕೂಡ ಮಾಡ್ಕೋಬಹುದು. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ಈಸಿ ಟು ಮೇಕ್ ರೆಮಿಡಿ ಏನಂತ. ಇಲ್ಲಿ ನೋಡಿ, ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಲಿಂಬೆ ಹಣ್ಣಿನ ರಸವನ್ನು ಹಾಕೋತೀನಿ ವೀಕ್ಷಕರೇ. ಲಿಂಬೆ ಹಣ್ಣು ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಲಿಂಬೆ ಹಣ್ಣು ನಿಮಗೆ ಏನಾದರೂ ಎಲರ್ಜಿ ಇದ್ದರೆ, ಇನ್ಫೆಕ್ಷನ್ ಇದ್ದರೆ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾರಿಗೆ ಏನು ಇದರಿಂದ ಪ್ರಾಬ್ಲಮ್ ಇಲ್ಲ ಅಂದವರು ಇದನ್ನು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಈ ಒಂದು ಸ್ಥಾನದಲ್ಲಿ ನೀವು ಅಲೋವೆರಾ ಜೆಲ್ ಕೂಡ ಹಾಕ್ಕೊಳ್ಬೋದು. ಅಂದರೆ ಲಿಂಬೆ ಹಣ್ಣಿನ ಬದಲಾಗಿ. ಯಾರಿಗೆಲ್ಲ ಈ ಲಿಂಬೆ ಹಣ್ಣಿನ ಜೊತೆ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ಆಗಲ್ಲ ಅಂದವರು ಹಾಕ್ಕೊಳ್ಬೇಕು ಮಾತ್ರ. ಇಲ್ಲ ಅಂದರೆ ಲಿಂಬೆ ಹಣ್ಣು ಹ್ಯಾಪಿಲಿ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು ವೀಕ್ಷಕರೇ. ನಾನು ಮೊದಲೇ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಈ ಒಂದು ಲಿಂಬೆ ಹಣ್ಣಿನ ರಸ ಅಂತೂ ರೆಡಿ ಆಗಿಬಿಟ್ಟಿದೆ. ಇದರಲ್ಲಿ ಇವಾಗ ಏನಪ್ಪ ಹಾಕ್ತೀನಿ ಅಂತ ನೋಡ್ಕೊಂಡು ಬರೋಣ. ಭಾಳಷ್ಟು ಈಸಿ ಮಾಡುವಂಥ ರೆಮಿಡಿ ಇದೆ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ತೊಗೊಂಡಿರೋ ಅಂಥದ್ದು ಆಮ್ಲ ಪೌಡರ್, ಅಂದರೆ ನೆಲ್ಲಿಕಾಯಿ ಪೌಡರ್. ಕೂದಲನ್ನ ಕಪ್ಪು ಮಾಡ್ಕೊಳ್ಬೇಕು ಹಾಗೂ ಅದರಲ್ಲಿ ಆಮ್ಲ ಪೌಡರ್ ಹಾಕಿಲ್ಲ ಅಂದರೆ ಹೇಗೆ ವೀಕ್ಷಕರೇ? ಖಂಡಿತವಾಗಲೂ ಯಾವಾಗ ಕೂದಲನ್ನ ಕಪ್ಪು ಮಾಡುವಂಥ ವಿಷಯ ಬರುತ್ತೆ ಆವಾಗೂ ಆಮ್ಲ ಅಂದು ಮೊಟ್ಟ ಮೊದಲು ನಮಗೆ ನೆನಪಾಗೋದು. ಯಾಕಂದರೆ ಇದು ಅಷ್ಟು ನೈಸರ್ಗಿಕವಾಗಿ ಕಾರ್ಯವನ್ನು ಮಾಡಿಕೊಂಡು ನಮ್ಮ ಕೂದಲನ್ನು ಕಪ್ಪು ಮಾಡುವಂಥ ಶಕ್ತಿ ಇಟ್ಕೊಳ್ಳುತ್ತೆ ವೀಕ್ಷಕರೇ. ಇವಾಗ ನೋಡಿ, ಒಂದೆರಡು ಸ್ಪೂನಷ್ಟು ಆಮ್ಲ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೂಡ ಗಂಟು, ಒಂದು ಕೂಡ ಒಂದು ಲಮ್ಸ್ ಇದರಲ್ಲಿ ಇರಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ನಾನು ಭೃಂಗರಾಜ ಪೌಡರ್ನ ತೊಗೊಂಡಿದ್ದೀನಿ. ಭೃಂಗರಾಜ ಪೌಡರು ನೈಸರ್ಗಿಕವಾಗಿ ಕೂದಲನ್ನ ಕಪ್ಪು ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಬಹಳಷ್ಟು ಚೆನ್ನಾಗಿ ಕಾರ್ಯವನ್ನು ಮಾಡುತ್ತೆ ವೀಕ್ಷಕರೇ. ನೋಡಿ, ನಾನು ಲಿಂಬೆ ಹಣ್ಣು ಹಾಕ್ಕೊಂಡಿದ್ದೀನಲ್ವ, ಅದು ವೈಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪ್ ಮೇಲೆ ಇರೋ ಅಂಥ ಡ್ಯಾಂಡ್ರಫ್, ಇಚಿನೆಸ್ ಯಾವುದೇ ಒಂದು ಇನ್ಫೆಕ್ಷನ್ನ ತೆಗೆದುಹಾಕುತ್ತೆ. ಜೊತೆಗೆ ಕೂದಲನ್ನು ಬೆಳವಣಿಗೆ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ ವೀಕ್ಷಕರೇ. ನೈಸರ್ಗಿಕವಾಗಿ ಕೂದಲನ್ನು ಕಪ್ಪು ಮಾಡ್ಕೋಬೇಕಂದ್ರೆ ಈ ಥರ ರೆಮಿಡೀಸ್ನ ನಾವು ಹಚ್ಕೋತ ಬರಬೇಕು. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕೋತೀನಿ, ಅದು ಏನಂತ ತೋರಿಸ್ತೀನಿ ವೀಕ್ಷಕರೇ.
ಇಲ್ಲಿ ನೋಡಿ, ನಾನಿಲ್ಲಿ ತೊಗೊಂಡಿರೋ ಅಂಥದ್ದು ಮೋಸಂಬಿ ವೀಕ್ಷಕರೇ. ಮೋಸಂಬಿ ತಿಂತೀವಲ್ವ ನಾವು, ಅಂದರೆ ಸ್ವೀಟ್ ಲೆಮನ್ ಇದನ್ನು ಅಂತಾರೆ ಇಂಗ್ಲೀಷ್ನಲ್ಲಿ. ಆ ಒಂದು ಮೋಸಂಬಿ ಜ್ಯೂಸನ್ನು ಕೂಡ ಇದರಲ್ಲಿ ನಾವು ಹಾಕ್ಕೊಳ್ಬೇಕು. ಯಾಕಪ್ಪ ಇದನ್ನು ಹಾಕ್ಕೊಳ್ಬೇಕು ಅಂದರೆ, ಇದು ಕೂಡ ನೈಸರ್ಗಿಕವಾಗಿ ನಮ್ಮ ಕೂದಲನ್ನ ಕಪ್ಪು ಮಾಡುತ್ತೆ. ಇದರಲ್ಲಿ ಕೂಡ ನೋಡಿ ವೈಟಮಿನ್ ಸಿ ಇರುತ್ತೆ ಹಾಗೂ ಆ್ಯಂಟಿ ಫಂಗಲ್ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ದೇಹಕ್ಕೆ, ನಮ್ಮಂದರೆ ಫ್ರೂಟ್ಸ್ನಲ್ಲಿ ಭಾಳಷ್ಟು ಇದು ಚೆನ್ನಾಗಿರುತ್ತೆ ನಮಗೆ ತಿನ್ನೋಕ್ಕೆ ಅಲ್ವಾ, ಅಷ್ಟು ನಮ್ಮ ಕೂದಲಕ್ಕೂ ಕೂಡ ಒಳ್ಳೆಯದು. ಜೊತೆಗೆ ನಮ್ಮ ಕೂದಲನ್ನು ಸಾಫ್ಟ್ ಸಿಲ್ಕಿ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ಅದ್ರ ಕೂಡ ಜ್ಯೂಸನ್ನು ಇದು ಈ ಒಂದು ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದಲ್ಲ ಹೇರ್ ಪ್ಯಾಕ್, ಅದನ್ನು ಅದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಒಂದು ರೆಮಿಡಿನ ವಾರದಲ್ಲಿ ಒಂದೆರಡು ಸಲ ಟ್ರೈ ಮಾಡ್ತಾ ಬನ್ನಿ. ಅಂದರೆ ನೀವು ಯಾವಾಗ ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕಂತೀರಲ್ವ, ಇಲ್ಲಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಏನಪ್ಪ ಹಾಕ್ತೀನಿ ಅಂದರೆ, ನಾನಿಲ್ಲಿ ಹಾಕ್ತಾ ಇರುವಂಥದ್ದು ವೀಕ್ಷಕರೇ ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ಪುಡಿನ. ಯಾಕಂದರೆ ಅದು ಕೂಡ ಭಾಳಷ್ಟು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಇಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ನಾನು ಹೇಳೋ ರೀತಿಯಲ್ಲಿ ಇದನ್ನು ಹಚ್ಕೊಳ್ಳಿ ವೀಕ್ಷಕರೇ. ಅಂದರೆ
ಇದನ್ನು ಹಚ್ಕೊಂಡು ಒಂದು ಅರ್ಧ ಗಂಟೆ ಕಾಲ ಹಾಗೆ ಬಿಟ್ಬಿಡಿ. ಆಮೇಲೆ ನಾರ್ಮಲ್ ವಾಟರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ವಾರದಲ್ಲಿ 3 ಸಲ ಇಲ್ಲ ಅಂದರೆ ಖಂಡಿತ ಮಿನಿಮಮ್ 2 ಸಲ ಆದರೂ ನೀವು ಈ ಥರ ಮಾಡ್ಕೊಂಡು ಬರಬೇಕಾಗುತ್ತೆ. ಸ್ವಲ್ಪ ದಿನಗಳ ನಂತರ ಇದೇ ಥರ ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಬಿಳಿ ಕೂದಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ತುಂಬ ಕೂದಲು ಡ್ರೈ ಆಗಿದೆಯಲ್ಲ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ನೈಸರ್ಗಿಕವಾಗಿ ನಿಮ್ಮ ಕೂದಲನ್ನು ನೀವು ಕಪ್ಪು ಮಾಡ್ಕೊಳ್ಳಬಹುದು. ಇದು ಒಂದು ನ್ಯಾಚುರಲ್ ರೆಮಿಡಿ ಹೇಗೆ ಅನ್ನಿಸ್ತು ಅಂತ ನನ್ನನ್ನು ತಿಳಿಸಿ ಹಾಗೂ ಉಪಯೋಗ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನೈಸರ್ಗಿಕ ಆದಂಥ ರೆಮಿಡಿ ಜೊತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಟೇಕ್ ಕೇರ್, ಬಾಯ್ ಬಾಯ್ ವೀಕ್ಷಕರೇ.